Doctor Ashwath Narayana Anteja, K P C C S C ವಿಭಾಗದ ಮಾಜಿ ರಾಜ್ಯ ಉಪಾಧ್ಯಕ್ಷರು. ನನ್ನ ಜೊತೆಗೆ ಕೋಲಾರ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರಾದ ಬಿ ರಾಮಚಂದ್ರ ಬಿಗ್ಲಿಯವರಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ಜಿಲ್ಲಾ ಸಂಯೋಜಕರಾದ ಮಿಟ್ಟಿನಹಳ್ಳಿ ವೆಂಕಟೇಶ್ ಅವರಿದ್ದಾರೆ. ನಾನು ಹೈಕಮಾಂಡಲ್ಲಿ, ಕಾಂಗ್ರೆಸ್ನ ಹೈಕಮಾಂಡಲ್ಲಿ ಮತ್ತು ಎಲ್ಲ ನಾಯಕರು ಅಲ್ಲಿ ಮನವಿ ಮಾಡ್ತಾ ಇರೋದೇನಂತಂದರೆ, ನಾನು ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹದಿನೇಳರವರೆಗೂ ಕೋಲಾರ ಜಿಲ್ಲಾ ಎಸ್ ಸಿ ವಿಭಾಗದಲ್ಲಿ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಮತ್ತು ರಾಜ್ಯ ಸಂಚಾಲಕನಾಗಿ ಕೆ ಪಿ ಸಿ ಸಿ ಕಿಸಾನ್ ಖೇತಿ ವಿಭಾಗದಲ್ಲಿ ಕೆಲಸ ಮಾಡಿದ್ದೇನೆ. ಅದ್ರ ಜೊತೆಗೆ ರಾಜ್ಯ ಉಪಾಧ್ಯಕ್ಷನಾಗಿ ಎಸ್ ಸಿ ವಿಭಾಗ ಕೆ ಪಿ ಸಿ ಸಿಯಲ್ಲಿ ಕೆಲಸ ಮಾಡಿದ್ದೇನೆ. ಜಿಲ್ಲಾ ಪಂಚಾಯತ್ ಜಾಗೃತಿ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಮತ್ತು ಖಾದಿ ಕಮಿಷನ್ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಟೆಲಿಕಾಮ್ ಅಡ್ವೈಸಿಂಗ್ ಕಮಿಟಿ ಭಾರತ ಸರ್ಕಾರದಲ್ಲಿ ಕೆಲಸ ಮಾಡಿದ್ದೇನೆ. ಸುಮಾರು ಸುದೀರ್ಘ ಮೂವತ್ತು ವರ್ಷಗಳ ಕಾಲ ಕಾಂಗ್ರೆಸ್ಸಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ದೇನೆ. ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪ್ರತಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ವಿಧಾನಸಭೆ, ಲೋಕಸಭೆ ಚುನಾವಣೆಗಳಲ್ಲೂ ಗೆಲ್ಲ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸಿದ್ದೇನೆ, ದುಡಿದಿದ್ದೇನೆ. ಈ ಕಾರಣಕ್ಕಾಗಿ ನನಗೆ ಎರಡು ಸಾವಿರದ ಎರಡು ಎರಡು ಸಾವಿರದ ಎಂಟರಲ್ಲಿ ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಮುಳಬಾಗಿಲು ಲೋಕಸಭಾ ಕ್ಷೇತ್ರಕ್ಕೆ, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರಕ್ಕೆ ನನಗೆ ಬಿ ಫಾರಂ ಕೊಡ್ತೀವಿ ಅಂತೇಳಿ ಕೈ ಬಿಟ್ಟು ಕೈ ಬಿಟ್ಟೋಯ್ದಾಗ ನನಗೆ ಬಿ ಫಾರಂ ಸಿಗಲಿಲ್ಲ. ಬೋರ್ಡ್ ಚೇರ್ಮನ್ ಮಾಡ್ತೀವಿ ಅಂತಂದರು, ಅದು ಮಾಡಲಿಲ್ಲ. ಎಮ್ ಎಲ್ ಸಿ ಮಾಡ್ತೀವಿ ಅಂದರು, ಅದು ಮಾಡಲಿಲ್ಲ. ಈಗ ನಾನು ಸುಮಾರು ಎರಡು ಸಾವಿರ ಬೂತ್ಗಳ ಬೂತ್ಗಳ ಹತ್ರನ ಭೇಟಿ ಮಾಡಿ, ಬೂತ್ ಮಟ್ಟದಲ್ಲಿ ಭೇಟಿ ಮಾಡಿ ಕಾರ್ಯಕರ್ತರನ್ನು, ನಾಯಕರನ್ನು, ಸ್ಥಳೀಯ ನಾಯಕರನ್ನು ವಿಶ್ವಾಸ ತಗೊಂಡು ಮಾತಾಡಿದಾಗ ಅವರೆಲ್ಲರ ಒತ್ತಾಯದ ಮೇರೆಗೆ ನಾನು, ರಾಮಚಂದ್ರಪ್ಪ ಅವರು, ವೆಂಕಟೇಶ್ ಅವರು ಎಲ್ಲ ಸೇರಿ ಮಾತಾಡಿ ನಾವು ಈಗಾಗಲೇ ಪ್ರವಾಸ ಒಂದು ತಿಂಗಳಿಂದ ಮಾಡಿದ್ದೇವೆ. ಈ ಪ್ರವಾಸ ಮಾಡಿದ ಫಲ ನೀವು ಅಭ್ಯರ್ಥಿ ಆಗಬೇಕು ಅಂತ ಹೇಳಿದ ಕಾರಣಕ್ಕಾಗಿ ಆ ನಮ್ಮ ಕಾರ್ಯಕರ್ತರ ಅವರ ಒತ್ತಾಯದ ಮೇರೆಗೆ ಈ ನನಗೆ ಲೋಕಸಭೆಗೆ ಸ್ಪರ್ಧೆ ಮಾಡಲು ಅವಕಾಶ ಮಾಡಿಕೊಡಿ ಅಂತೇಳಿ ಹೈಕಮಾಂಡಲ್ಲಿ ಮತ್ತು ಎಲ್ಲ ಹಂತದ ಕಾರ್ಯಕರ್ತರಲ್ಲಿ ಮತ್ತು ಎಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತಾಯಿದ್ದೇನೆ. ಕಾಂಗ್ರೆಸ್ಸಲ್ಲಿ ನಿಷ್ಠೆಗೆ, ದುಡಿಯೋ ಶ್ರಮಕ್ಕೆ ಬೆಲೆ ಕೊಡ್ತಾರಂತ ನಂಬಿಕೆ ಇದೆ. ಆ ಕಾರಣಕ್ಕಾಗಿ ನಾನು ನನ್ನನ್ನು ಈ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಮಾಡಿ ಮಾಡಿ ಬಂದು ಮಾಡಿದರೆ ನಾನು ಎಲ್ಲರ ಸಹಕಾರದಿಂದ ಚುನಾವಣೆಯಲ್ಲಿ ಗೆದ್ದು ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತವನ್ನು ಉಳಿಸ್ಕೊಡ್ಲಿಕ್ಕೆ ಅವಕಾಶ. ಈಗ ನಾನು ಕೇಳಿ ನಾನು ಹೊಸದಾಗಿ ಕೇಳ್ತಾ ಇದ್ದೀನಿ. ಹಿಂದೆ ನಾನು ಯಾವಾಗೂ ಎಲ್ಲೂ ಕೇಳಿರಲಿಲ್ಲ. ವಿಧಾನಸಭೆ ಕೇಳಿದ್ದೆ, ವಿಧಾನಸಭೆಯಲ್ಲಿ ಕೊಡಲಿಲ್ಲ, ಬೋರ್ಡ್ ಚೇರ್ಮನ್ನು ಮಾಡಲಿಲ್ಲ, ಮತ್ತು ನನಗೆ ನನಗೆ ಎಮ್ ಎಲ್ ಸಿನೂ ಮಾಡಲಿಲ್ಲ, ಮತ್ತು ಅವಕಾಶಗಳು ನನಗೆ ಅಧಿಕಾರ ಎಲ್ಲೂ ಕೊಡಲಿಲ್ಲ, ಎಲ್ಲೂ ಸ್ಪರ್ಧೆಗೂ ಅವಕಾಶ ಕೊಡಲಿಲ್ಲ. ನನ್ನ ಅವಕಾಶ ವಂಚನೆ ವಂಚನೆ ಆಗಿದೆ ನನಗೆ. ನನಗೆ ಅವಕಾಶ ಕೊಡಿ ಅಂತ ನಾನು ಯಾರ ವಿರುದ್ಧ ಮಾಡ್ತಾಯಿಲ್ಲ, ನಾನು ಯಾರ ವಿರುದ್ಧ ಟೀಕೆನೂ ಮಾಡೋದಿಲ್ಲ.
ಯಾರೆಲ್ಲ ನಾಯಕರನ್ನ ಭೇಟಿ ಮಾಡೋರು?
ನನಗೆಲ್ಲರೂ ಸಹಕಾರ ಅಗತ್ಯ ಇದೆ. ಎಲ್ಲರ
ಅಲ್ಲ, ಮೊನ್ನೆನ ಅರ್ಜಿ ಹಾಕ್ಬೇಕಂತ ಅರ್ಜಿ ಹಾಕಿದ್ದ, ಮತ್ತೆ ಯಾರನ್ನು ಭೇಟಿ ಮಾಡಿದ್ರಿ ನೀವು?
ನಾನು ಈಗಾಗಲೇ ಜಿಲ್ಲಾ ಅಧ್ಯಕ್ಷರಿಗೆ ಪತ್ರ ಕೊಟ್ಟಿದ್ದೀನಿ, ಹೇಳಿದ್ದೀನಿ, ನಾನು ಸ್ಪರ್ಧೆ ಇದ್ದೀನಿ ಅಂತ ಹೇಳಿದ್ದೀನಿ, ಅವ್ರಿಗೆ ಹೇಳಿದ್ದೇನೆ. ಇನ್ನು ಈಗ ಎರಡನೇ ಸರಿ ನಾನು ಎಲ್ಲರನ್ನೂ ಭೇಟಿ ಮಾಡ್ತೀನಿ.
ಯಾಕೆಂದರೆ ನಾನು ಕಾರ್ಯಕರ್ತರನ್ನು ಬೂತ್ ಮಟ್ಟದಲ್ಲಿ ಎಲ್ಲರನ್ನೂ ಭೇಟಿ ಮಾಡಬೇಕಾಗಿತ್ತು, ಭೇಟಿ ಮಾಡಿದ್ದೀನಿ. ಒಂದು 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 ಒಂಥರ ಶಕ್ತಿ ಬಂದಂಗಾಗಿದೆ ನನಗೆ. ಅವರ ಹುಮ್ಮಸ್ಸು ನೋಡಿ ಕೋಲಾರಲ್ಲಿ ಏನಾದರೂ ಒಂದು ಪ್ರಯೋಗ ಆದರೆ ಒಬ್ಬ ನಿಷ್ಠೆಗೆ ಅಷ್ಟು ದೀರ್ಘಕಾಲ ಕೆಲಸ ಮಾಡೋದ್ರಿಂದ ನನಗೆ ನಾನು ಭಾರಿ ಹಿರಿತನ ಇದೆ. ನನ್ನ ಹಿರಿತನನ ಗುರುತಿಸಿ, ನನ್ನ ಶ್ರಮನ ಗುರುತಿಸಿ, ನನ್ನ ನಿಷ್ಠೆನ ಗುರುತಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತದ ಟಿಕೆಟ್ ಕೊಡ್ತಾರಂತ ನಂಬಿಕೆ ನನಗಿದೆ. ನಾನು ಎಲ್ಲ ಜಾತಿ ವರ್ಗದಲ್ಲೂ, ಎಲ್ಲ ಜಾತಿ ಜ ಧರ್ಮದ ಧರ್ಮ ಜನ ಧರ್ಮ ಜನರಲ್ಲೂ ಮತ್ತು ಸಮಸ್ತ ಜನರಲ್ಲೂ ಕೂಡ ಭಾರಿ ಪ್ರಾಮಾಣಿಕತೆಯಿಂದ ಜಾತಿ ವ್ಯವಸ್ಥೆ ಇಲ್ದೇ ಯಾವುದೇ ಒಂದು ಜ ಜನಕ್ಕೆ ತೊಂದರೆ ಕೊಡ್ದೇ ಕೆಲಸ ಮಾಡಿ ಬಂದಿದ್ದೀನಿ.